ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ಫ್ರೆಂಡ್ಸ್ ಇವತ್ತು ಬೆಳಗ್ಗೆ ಎದ್ದು ಮಾರ್ಕೆಟ್ನಲ್ಲಿ ತರಕಾರಿಗಳನ್ನು ತಂದಿದ್ದು ಫ್ರೆಂಡ್ಸ್. ಅದನ್ನೆಲ್ಲ ಜೋಡಿಸ್ಕೋತಾ ಇದ್ದೀನಿ ಫ್ರೆಂಡ್ಸ್. ಟೊಮ್ಯಾಟೆ ಟೊಮ್ಯಾಟೊ ತಂದಿದ್ದಾರೆ, ಬದನೆಕಾಯಿ, ಆಲೂಗಡ್ಡೆ ಫ್ರೆಂಡ್ಸ್. ಎಲ್ಲ ಮಾರ್ಕೆಟ್ದಲ್ಲಿ ತಂದಿದ್ದರು, ಅದನ್ನು ನಾನು ಜೋಡಿಸ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ಹೋಗಿ ತಂದಿದ್ದಾರೆ. ಸೌತೆಕಾಯಿ ಫ್ರೆಂಡ್ಸ್, ಬೇಸಿಗೆ ದಿನಕ್ಕೆ ಸೌತೆಕಾಯಿ ತಿನ್ನಬೇಕು ಫ್ರೆಂಡ್ಸ್. ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್. ಫ್ರೆಂಡ್ಸ್ ಕೊತ್ತಂಬರಿನ ಫ್ರಿಜ್ನಲ್ಲಿ ಇಡೋಕ್ಕಿಂತ ಚರಿಗೆಯಲ್ಲಿ ನೀರು ಹಾಕಿ ಈ ಥರ ಇಟ್ಬಿಟ್ರೆ ಮೂರು ದಿನದವರೆಗೂ ಏನೂ ಆಗಲ್ಲ ಫ್ರೆಂಡ್ಸ್. ಚೆನ್ನಾಗಿರತ್ತೆ, ತಾಜಾ ಇರುತ್ತೆ. ಬೇಸಿಗೆ ದಿನಕ್ಕೆ ಏನೂ ಆಗಲ್ಲ. ಕೋಬಿ, ಇದು ಮಾವಿನಕಾಯಿ ಫ್ರೆಂಡ್ಸ್, ಹೊಲದಲ್ಲಿ ತಂದಿರೋದು. ಉಸುಳಿ ಕಾಳು ತಂದಿದ್ದಾರೆ. ಮೆಂತ್ಯ ಪಲ್ಯ ಫ್ರೆಂಡ್ಸ್, ಎರಡು ಸೂಡಿದೆ ಫ್ರೆಂಡ್ಸ್ ಇದು. ಬೀನ್ಸ್ ತಂದಿದ್ದಾರೆ ನೋಡಿ ಫ್ರೆಂಡ್ಸ್. ತಾಜಾ ತಾಜಾ ತರಕಾರಿ, ಸಬ್ಬಸಿಗೆ ಸೊಪ್ಪು, ಬೆಂಡೆಕಾಯಿ ತಂದಿದ್ದಾರೆ ಎಲ್ಲ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನಮ್ಮ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.